ಬಿಡಮ್ಮ ಅತ್ಲಾಗೆ, ಯಾಕೆ ಬೇಜಾರಾಗ್ತೀಯ? ಅಲ್ಲೇ ಒಡವೆ ಕಳೆದು ಎಷ್ಟು ದಿವಸ ಆಯಿತು. ಹ್ಞೂ ಬಿಡು, ಯಾಕೆ ಬೇಜಾರ ಮಾಡ್ಕೊಂಡ್ ಕುಕ್ಕಂತಿ ಅದನ್ನೇ ತಲೆಗಚ್ಕೊಂಡು ನೀನು? ಸುಮ್ಮನಿರು. ಏ ನೀನು ಬೇಜಾರು ಮಾಡ್ಕೊಬೇಡ ಅಂದರೆ ನಿಂದೆ ಒಂದು ಕತ್ಯಮ್ಮ. ಬಂಗಾರ ನೋಡಿದ್ರೆ ಎಂಟೊಂಬತ್ತು ಸಾವಿರ ರೂಪಾಯಿ ರೇಟ್ ಆಗೈತೆ ಅಂತದ್ರಾಗೆ ನೀನು ಬೇಜಾರು ಮಾಡ್ಕೊಬೇಡ ಅಂತ ಎಲ್ಲಮ್ಮ ಬೇಜಾರಾಗ್ದಂಗಿರುತ್ತೆ. ಉಂಬಕ್ಕೆ ಸರ್ ಬರಲ್ಲ, ಕುಕ್ಕಮ್ಮಕ್ಕೆ ಸರ್ ಬರಲ್ಲ, ನಿಂತ್ಕಮ್ಮಕ್ಕೆ ಸರ್ ಬರಲ್ಲ, ನಿದ್ದು ಬರಲ್ಲ ರಾತ್ರಿ ಎಲ್ಲ. ಹ್ಞೂ ಅಷ್ಟು ಬೇಜಾರಾಗುತ್ತೆ. ಅಷ್ಟೊಂದು ಬಂಗಾರ ಕಳ್ಕೊಂಡು ಯಾರಿಗಾನ ನಿದ್ದು ಬರುತ್ತೆ? ಹಾಂ ಹೇಳು ನೀನು. ಏ ಸುಮ್ಮನಿರು. ಹ್ಞೂ ಬೇಜಾರು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ ಅಂದರೆ ಇವಾಗ ನೋಡಿ ಆತ ಆತ ಮಾಡಿಸ್ಕೊಂಬಕ್ಕಾಗಲ್ಲ ನಮ್ಮ ಕೈಲಿ ಎಷ್ಟೊಂದು ಬಂಗಾರ. ಏ ಬಿಡತ್ತ, ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ? ಆಲೆ ಕಾಳು ದಿವಸ ಒಂದಿನ ಆತು, ಸಿಗುತ್ತೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೀವಿ. ದೇವ್ರು ಹೇಳೈತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಏನು ಮಾಡೋಣ ಸಿಗಲಿಲ್ಲ ಅಂದರೆ? ಹಾಂ ಸಿಕ್ಕರೇನೋ ಒಂದು ಐತು, ಸಿಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಬಲ್ಗಡೆ ಕಿರಾರು ಅಂತ ಅಂದಮೇಲೆ ಇವರೇ ಮಾಡಿರೋದು. ಹ್ಞೂ ಇವಳೇ ಮಾಡಿರೋದು, ಇವಳು ರಂಜಿನೇ ಓದ್ಕೊಂಡೋಗಿರೋದು ನನಗೆ ಗೊತ್ತೈತಿ. ಹ್ಞೂ ಬೋಲು ಕಳ್ಳಿ ಇವಳು ಒಳ್ಳಾಳಲ್ಲವು. ನಾವು ಯಾವಾಗ್ಲಾನ ಇಲ್ಲ ಸಮಯದಾಗ ನಾವೆಲ್ಲನ ಹೋಗಿ ಹಿಂಗೆ ಕೂತ್ಕೊಂಡು ಮಾತಾಡ್ತಿರ್ತೀವಲ್ಲ, ಅವಾಗ ಏನೋ ಮಾಡ್ಯವಳೆ. ನಮ್ಮ ಮನೆಯಕ್ಕೂ ಬರೋಳೆ, ಹಂಗು ಹಿಂಗು ಬರೋಳು, ಎಲ್ಲೋ ಅವಳೆ ಕಣೆ ಓದ್ಕೊಂಡೋಗಿರೋ. ರಂಜಿ ಬಿಟ್ರೆ ಯಾರು ಓದ್ಕೊಂಡೋಗಿಲ್ಲ, ಅವಳೇ ಓದ್ಕೊಂಡೋಗಿರೋದು. ಇವಾಗ ಅವಳು ಅಂತ ಹೆಂಗೆ ಎಂಬಕ್ಕಾಗುತ್ತೆ ಹೇಳು? ಅವಳೇ ತಾಂಡೋಳೆ ಅಂತೇಳಿ ನೀವೇ ನೋಡಿದ್ರೆ ಮಾಡಿದ್ದೆ ಅಂತಾರೆ. ಯಾಲೆ ಎಸೊಂದು ದಿನ ಆತು ಅಲೇನೆ ಒಡವೆ ಕಳ್ದು. ಹಾಂ ಎಷ್ಟೊಂದು ದಿವಸ ಆದಮೇಲೆ ನಾವು ಇವಾಗ ಕೇಳಿರೆ ಅವಳು ಏನು ಅಂತಾಳೆ? ಹಾಂ ಇವಾಗ ಕೇಳಿರೆ ನೀವು ನನ್ನ ಯಾಕೆ ಕೇಳ್ತೀರಾ, ನಾನು ತಾಂಡೈದ್ನಿ ಎಂಬಕ್ಕೆ ಏನು ಸಾಕ್ಷಿ, ಹಂಗೆ ಹಿಂಗೆ ಅಂತಾರೆ. ಒಟ್ಟು ಯಾಕೆ ಎಲ್ಲ ಅವಳೇ ಅವಳೇ ಓದ್ಕೊಂಡು ಹೋಗಿರೋದು. ಯಾಕೆ ಅಮ್ಮಣಿ ಹಿಂಗೆ ಮಾತಾಡ್ತೀರಾ? ಏ ಯಾಕೆ ಮಾತಾಡೋಣ? ಓಟೊಂದು ಅಡವೆ ನಮ್ಮದು ಹೋತಲ್ಲಪ್ಪ. ಇವಾಗ ನಮ್ಮ ಹುಡುಗಿ ಒಂದು ಕಿವೆ ಕಿಕ್ಕೆಮ್ಮಕ್ಕಿಲ್ಲ. ಹ್ಞೂ ಎಲ್ಲ ಹೋಗೈತಿ. ಅದು ಕೊಳ್ತೇನೆ ಒಂದು ಜೊತೆ ಹಾಕ್ಯಂಡಿತ್ತು, ಸಣ್ಣ ಒಂದೇ ಒಂದು ಜೊತೆ ಕಿವೆ ಕಿಕ್ಕೆಮ್ಮವ ನೋಡು, ಅವನು ತೆಗ್ದಿಕ್ಕಿ ಇವ್ಯಾವನ ಗ್ಯಾರಂಟಿ ತಾಂಡಿಕ್ಕೇಳಿತ್ತು. ಹ್ಞೂ ಒಂದೇ ಒಂದು ಕೊಳ್ಳಕ್ಕೆ ಚೈನ್ ಹಾಕ್ಯಂಡೈತೆ ಅಷ್ಟೇನೆ. ಏಟೊಂದು ಅಡವೆ ಇತ್ತು, ಎಲ್ಲ ಹಾಳಾಗೋತು ಅಂತ ಒಯ್ಕೆಂತಿದ್ವಿ ಕಣಜ್ಜಿ. ನೋಡ್ಕೊಂಡಿರೋರೆ ಮಾಡಿರ್ತಾರೆ ಹೇಳಮ್ಮ. ಹ್ಞೂ ಯಾರಾನ ಅವರು ಹಾಳಾಗೋಗ್ತಾರೆ ಸುಮ್ಮನಿರು. ಹ್ಞೂ ತಾಂಡೋದಾರೇನು ಉದ್ಧಾರ ಆಗಲ್ಲ. ಬಂಗಾರ ಕದಿಬಾರ್ದು ಕಣಮ್ಮ, ನಿಜವಾಗ್ಲೂ ಬಂಗಾರ ಸಿಗಬಾರ್ದಂತೆ, ಯಾರಿಗೆ ಆಗಲಿ ಬಂಗಾರ ಸಿಗಬಾರ್ದಂತೆ. ಹ್ಞೂ ಬೆಳ್ಳಿ ಸಿಕ್ಕಿ ಇನ್ನೂ ಒಳ್ಳೇದಂತೆ, ಬಂಗಾರ ಸಿಗಬಾರ್ದಂತೆ. ಹ್ಞೂ ಅನುಭವಿಸ್ಬೇಕಂತೆ ಅವರು, ಅನುಭವಿಸಿ ತಾಳೋತ್ತಾರ ಸುಮ್ಮನಿರು. ನಿನ್ನ ಕಣ್ಣೆದ್ರಿಗೇನೆ ನಮ್ಮ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾರೆ. ಹ್ಞೂ ಕೈ ಕಾಲು ಬಿದ್ದೋಗ ನಾಗರ ಕಡಿಯ, ಹ್ಞೂ ಕರೆ ನಾಗರ ಕಡಿಯ, ಶೇಳ್ ಕಡಿಯ, ಮಂಡ್ರಗಪ್ಪೆ ಕಳಿಯ, ಹ್ಞೂ ಹಾಳಾಗಿ ಹೋಗ್ತಾರೆ. ನಾನಂತೂ ಏಟ್ ಸಾಪ್ಳಸಿದ್ನ, ಏಟ್ ಸಾಪ್ ಹಾಕೇದ್ನ. ನಾವು ಅಯ್ಯಂದಿದ್ದು, ನಾವು ಬೇಜಾರ ಮಾಡ್ಕೊಂಡಿದ್ದು ಯಾರಿಗೇನೇನು ತೊಟ್ಟಂಗಿರಲ್ಲ, ಓದ್ಕೊಂಡೋಗಿರೋರಿಗೆ ತಟ್ಟೆ ತಟ್ಟುತ್ತಿ. ಹ್ಞೂ ನಮ್ಮ ಮನ್ಸು ಏಟ್ ನೊಂದೈತಿ. ಹ್ಞೂ ನಾವೆಷ್ಟು ಕಷ್ಟಪಟ್ಟು ದುಡ್ದು ನಾವು ಪೋಸ್ಟ್ಗೂ ಅದಕ್ಕೂ ಇದಕ್ಕೂ ಕಟ್ಟಿ ಮಾಡಿಸ್ಕೊಂಡಿರೋದು. ಹ್ಞೂ ನನ್ನ ಮಗಳು ನೈಟ್ ಡ್ಯೂಟಿ ಮಾಡಿ ಅದು ಇದು ದುಡ್ದು ಮಾಡಿಸ್ಕೊಂಡಿರೋದು ನನ್ನ ಮಗಳು. ಹ್ಞೂ ಓದ್ಕೊಂಡೋಗೋರ್ಗೆ ನೋಯ್ಬೇಕಾಗೈತಿ, ಮಾಡ್ಸಿಕ್ಕವ್ರೆ ಓದ್ಕೊಂಡು ಹೋಗ್ಯವ್ರಿ ಸುಮ್ಮನಿರಜ್ಜಿ. ಹ್ಞೂ ಇನ್ನು ಯಾವಾಗ ಹಾಳಾಗಿ ಹೋಗ್ತಾರ ದೇವ್ರಮ್ಮನು, ಅದು ಯಾರು ಅಂತ ಇನ್ನು ನಮಗೆ ಗೊತ್ತಾಗಂಗೆ ಮಾಡ್ತಾನೋ ಏನೋ ಅಂತ ಅನ್ಕಣೆ. ಹ್ಞೂ ದೇವ್ರು ಅದು ಎಷ್ಟೊತ್ತಿ ಕಂಡು ಬಿಡ್ತಾನಪ್ಪ.
ಯಾರು ಹೊತ್ಕೊಂಡಿರೋರು ಸಿಗೇ ಬೀಳ್ಬೇಕು, ಅವಾಗ ಮಾತಾಡ್ತೀನಿ ಅಮ್ಮಂಗಾಗೈತೆ ನನಗೆ. ನಿಜವಾಗ್ಲೂ ನನಗೆ ಅಷ್ಟಿಷ್ಟು ಸಿಟ್ಟು ಬಂದಿಲ್ಲ. ಏ ಏನು ಹೆಂಗೆ ಬೈಕೆಮನಪ್ಪ, ಯಾವ ಭಾಷೆಗೆ ಬೈಕೆಮನಪ್ಪ ಅನ್ನಿಸ್ತೈತೆ. ಹಾಳಾಗೋಗ ನ್ಯಾಗದ್ ಬಿದ್ದೋಗ. ಹ್ಞೂ ಅವ್ರೇನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ ಒಬ್ರು ತಿಂದರೆ ಯಾವಳು ಉದ್ಧಾರ ಆಗಲ್ಲ. ಯಾ ತಾಯಿ ಹಂಗೆ ಬೈಕೆಂತೀಯಾ ಕಮಲಮ್ಮ? ಇನ್ಯಾತ್ ಬೈಕಮ್ಮನೆ ಅಂತಕ್ಕ, ನ್ಯಾತ್ ಬೈಕೆಮನ್ ಹೇಳು. ಹ್ಞೂ ನಮ್ಮ ಒಡವೆ ಹೊತ್ಕೊಂಡು ಹೋಗ್ಯಾರಲ್ಲ ಕಳ್ಳೊಡೆಯರು, ಅವ್ರ ಕೈಗೆ ಹಂಗೆ ನಾಗರಾವ್ ಕಡಿಯ ಹಾಳಾಗೋಗ ಅಂತ ಬೈಕೆಂತಿದ್ವಿ. ಹ್ಞೂ ನಾಳೆ ನೆಗದ್ ಬಿದ್ದು ಹೋಗ್ತಾರೆ, ಯಾವ ತಗೊಂಡೋಗ್ಯಾರ ಅವರು ಹಾಳಾಗಿ ಹೋಗ್ತಾರೆ. ಹ್ಞೂ ನೋಡ್ತಾ ಇರು, ನಮ್ಮ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾರೆ. ಬಿಡಮ್ಮ, ಅದಿನ್ನೇಳು ತಿನ್ನಿದ್ದತ್ತು ಕಾ ಓದ್ಕೊಂಡು ಹೋಗಿರೋದು ಅದೇನಿರಲ್ಲ, ಹಾಳಾಗಿ ಹೋಗ್ತೈತಿ. ಹ್ಞೂ ಅವ್ರು ಸರ್ವನಾಶ ಆಗೋಗ್ತಾರೆ, ನಮ್ಮ ಕಣ್ಣೆದುರಿಗೆ ಹಾಳಾಗಿ ಬೆಂಕಿ ಬಿದ್ದೋಗ್ತಾರೆ, ಹಾಳಾಗಿ ಹೋಗ್ತಾರೆ ಸುಮ್ಕಿರು. ಹ್ಞೂ ನೀನೇನು ಯೋಚನೆ ಮಾಡಬೇಡ, ದೇವ್ರ ಇದ್ದಾನೆ, ದೇವರು ನೋಡ್ತಿರ್ತಾನೆ. ಹ್ಞೂ ಯಾರು ನೋಡಿಲ್ಲ ಅಂತೇಳಿ ಓದ್ಕೊಂಡು ಹೋಗಿರ್ಬೋದು ಲೌಡೇರು. ಹ್ಞೂ ದೇವ್ರ ಇದ್ದಾನೆ ಸುಮ್ಮನೆ, ದೇವ್ರೊಬ್ಬ ನೋಡಿರ್ತಾನೆ ಮ್ಯಾಲೆ ಮ್ಯಾಲೆ ಒಳ್ಳೇದು ಕೆಟ್ಟದ್ದು ನೋಡೋಣ ಅವನು. ನಾವು ಕಷ್ಟಪಟ್ಟು ದುಡ್ಡು ಮಾಡಿಸ್ಕೊಂಡಿರೋ ಸುಮ್ಮನಿರು. ಹ್ಞೂ ಅದೇನು ಸಿಕ್ಕೇ ಸಿಗುತ್ತೆ. ನಾವು ನಾನು ನೈಟ್ ಡ್ಯೂಟಿ ಮಾಡಿ ನಾನು ಎಲ್ಲನ ನಮ್ಮ ಅಪ್ಪಯ್ಯ ಕೊಡ್ದಂಗೆ ಒಡವೆ ಮಾಡಿಸ್ಕೊಳಮ್ಮ, ನಿನ್ನ ಮದ್ವೆಗಾಗುತ್ತೆ ಅಂತೇಳಿ ಅಪ್ಪಯ್ಯ ಹೇಳೋದು. ನಾನು ಎಲ್ಲನ ಮಾಡಿಸ್ಕೊಂಡಿದ್ದೀನಿ. ಹ್ಞೂ ದುಡ್ದು ಮಾಡಿಸ್ಕೊಂಡಿರೋದು. ಈಗ ಅಮ್ಮ ನಾವು ಕಷ್ಟಪಟ್ಟಿರೋದಾದರೆ ಸಿಗಲಿ. ಹ್ಞೂ ಬಿಡು, ನಾವು ಕಷ್ಟಪಟ್ಟಿಲ್ಲ ಅಂದರೆ ಸಿಗದೆ ಬೇಡ. ನಾನು ಹಂಗೆ ದೇವ್ರಿಗೆ ಕೈ ಮುಗ್ದಿರೋದು, ದೇವ್ರೆ ನಾವು ಕಷ್ಟಪಟ್ಟಿರೋದು ನಿನಗೆ ಗೊತ್ತೇ ಐತಿ. ಎಲ್ಲನೂ ನಾವು ಕಷ್ಟಪಟ್ಟು ಎಲ್ಲ ಕಷ್ಟಪಟ್ಟಿರೋ ದುಡ್ಡನಾಗೆ ಪೋಸ್ಟಿಗೆ ಅದಕ್ಕೂ ಕಟ್ಕೊಂಡು, ಸಂಘಕ್ಕೆ ಅದಕ್ಕೂ ಕಟ್ಕೊಂಡು, ಅದ್ರಾಗ ಬಂದಿರೋ ದುಡ್ಡೆಲ್ಲ ತಕೊಂಡು ನಾವು ಆಮೇಲೆ ಎಲ್ಲ ಒಡವೆ ಮಾಡಿಸ್ಕೊಂಡಿರೋದು. ನಾನು ದೇವ್ರಿಗೆ ಹಂಗೆ ಕೈ ಮುಗ್ದಿರೋದು. ಕಷ್ಟಪಟ್ಟಿರೋದಾದರೆ ಸಿಗಲಿ, ಇಲ್ಲಾಂದ್ರೆ ಬೇಡ ಅಂತ ಸುಮ್ಮನಾಗಿದ್ದೀನಿ. ಏ ಬೇಡ, ಆಳೆ ಕಾಳ್ದು ಯೋಸನ್ ದಿನ ಆತು, ಇನ್ಯಾಕೆ ಬೈಕೆಂತಿ? ಹ್ಞೂ ಬೇಡತ್ತ, ಅವ್ರು ಇನ್ಯೋಸ್ ದಿನ ಇಕ್ಕೊಂಡಾರ ಸುಮ್ಮನಿರು. ಹ್ಞೂ ಅವ್ರೇನು ಉದ್ಧಾರ ಆಗಲ್ಲ ಬೇಡಿ. ಹ್ಞೂ ತಗೊಂಡೋದಾರು ಯಾರನ ನೋಡ್ಕೊಂಡಿದ್ದು ಮಾಡ್ಯವ್ರಿ. ಹ್ಞೂ ಬಿಡು, ಉದ್ಧಾರ ಆಗಲ್ಲ, ಹಾಳಾಗೋಗ್ತಾರೆ ಹಾಳಾಗಿ ಹೋಗ್ತಾರೆ. ನಮ್ಮ ಮನ್ಸು ಎಷ್ಟು ನೊಂದ್ಕೊಂಡೈತೆ ಗೊತ್ತಾ ಇವತ್ತು? ಇಂಥ ಬಂಗಾರದ ರೇಟ್ದಾಗೆ ಅಟನ್ ಬಂಗಾರ ಕಳ್ಕೊಂಡ್ರೆ ನಮಗೆಲ್ಲ ನನ್ನ ಉಂಬಕ್ಕೆ ಸರ್ ಬರುತ್ತೆ, ತಿಂಬಕ್ಕೆ ಸರ್ ಬರುತ್ತೆ. ನನಗಂತೂ ಅದೇ ಒಂದು ಮನಸ್ಸಿನಾಗೆ ಗೀಲು. ಇವತ್ತು ಏಟೊಂದು ದುಡ್ಡು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಒಡವೆ, ಒಂದು ಹದಿನೈದು ಲಕ್ಷ ರೂಪಾಯಿ ಒಡವೆ ಇವತ್ತಿನ ಕಾಲದಾಗೆ. ಹ್ಞೂ ಮೊದ್ಲಿನ ಬಂಗಾರನೂ ಇತ್ತು, ನಮ್ಮ ಹುಡುಗಿ ಮಾಡಿಸ್ಕೊಂಡಿರೋದು ಇತ್ತು, ಹತ್ತು ಹದಿನೈದು ಲಕ್ಷ ರೂಪಾಯಿ ಬಂಗಾರ. ಹ್ಞೂ ಇವತ್ತು ಆಟ ಒಂದು ಕಳ್ಕೊಂಡ್ರೆ ಎಂಥರ್ಗೆ ಆಗಲಿ, ಇವಾಗ ಎಲ್ಲ ಒಂದು ಮೂಗ್ನತ್ ಕಳ್ಕೊಂಡ್ರೇನೆ ಒಂದು ಮೂಗ್ನತ್ ತಾಮಕ್ಕಾಗಲ್ಲ, ಒಂದು ಕಿವೆ ಕಿಕ್ಕೆ ಮತ್ತು ಗೊಟ್ಟ ಕಳ್ಕೊಂಡ್ರೇನೆ ತಡ್ಕೊಂಬಕ್ಕಾಗಲ್ಲ. ಇವತ್ತು ಬೇಜಾರಾಗೋದು, ಗೊಟ್ಟ ಕಳ್ದೋತಲ್ಲಪ್ಪ, ಕಿವೆ ಕಿಕ್ಕೆ ಮತ್ತು ಬಂಗಾರದ್ದು ಕಳ್ದೋತಲ್ಲಪ್ಪ ಅಂತ ಹೇಳಿ ಒಂದು ಗೊಟ್ಟ ಕರೋದು ಕಳೆದ್ರೇನೆ ಇವಾಗ ಸಹಿಸ್ಕೊಂಬಕ್ಕಾಗಲ್ಲ. ಅಂಥದ್ರಾಗೆ ನೀನು ಓಟು ಇರೋ ಬರೋ ಬಂಗಾರ ಎಲ್ಲ ಕಳ್ಕೊಂಡು, ಅದ್ರಾಗ ಒಂದು ದುಡ್ಡಿತ್ತು ಒಂದು ಲಕ್ಷ ರೂಪಾಯಿ, ಲಕ್ಷ ರೂಪಾಯಿ ದುಡ್ಡು ಎಲ್ಲ ಕಳ್ಕೊಂಡ್ರು ನಮಗೆ ಬೇಜಾರಾಗಕ್ಕಿಲ್ವಿ? ಹ್ಞೂ ಆಲೆ ತಿಂಗಳಾಗ್ತಾ ಬಂತು ಇವತ್ತಿಗೆ. ಹ್ಞೂ ತಿಂಗಳ ಮ್ಯಾಲೆ ಆತಮ್ಮ. ಏ ಆಲೆ ಸ್ಯಾನೆ ದಿನ ಆತೇಳು ನಿಮ್ಮದು ಒಡವೆ ಕಳ್ದು. ಹ್ಞೂ ಆಲೆ ಯೋಸನ್ ದಿನ ಆತು, ಇಲ್ಲಿಗೆ ಒಂದು ಎರಡು ಮೂರು ತಿಂಗಳಾಗಿರ್ಬೇಕು ಆಗೈತಮ್ಮ. ಏನು ಮಾಡೋಣ, ಇನ್ನೂ ಸಿಗಂಗೆ ಇಲ್ಲ. ಸಿಗುತ್ತೆ ಸಿಗುತ್ತೆ ಅಂತೇಳಿ ಒಮ್ಮೆ ಅದನ್ನೇ ಯೋಚನೆ ಮಾಡ್ತಾನೆ ಕೂತ್ಕೊಂಡೈತಿ. ಬಿಡ್ರತ್ತ, ಅದನ್ನ ಯೋಚನೆ ಮಾಡಿ ಇನ್ನೇನು ಬರಂಗೈತಿ, ಇನ್ಯಾತಕ್ಕಾಗ್ಲಲ್ಲ ಬೈಕೊಂಡ್ರೆ ಬರೀ ನಿಮ್ಮ ಬೈನ್ ಹೋಯ್ತವಷ್ಟೇ. ಹ್ಞೂ ಒಡವೆ ಕಳ್ದಾಗಿಂದಲೂ ಬೈಕೆಂಬ್ತಾ ಇದೆಯಮ್ಮ. ಹ್ಞೂ ಒಡವೆ ಕಳ್ದಾಗಿಂದಲೂ ಬೈಕೆಂಬ್ತಾ ಇದೆಯಾ. ಇವಾಗ ಯೋಟ್ ಬೈಕೊಂಡ್ರು ಅವರೇ ನೀನು ತಂದು ಕೊಡಲ್ವಲ್ಲ. ಹ್ಞೂ ನೀನು ಪಾಪ ಬೈಕೊಂಡು ಬೈಕೊಂಡು ನೀನು ಬಾಯಿ ನೋಯ್ಯದೇನೆ. ಹ್ಞೂ ಬಿಡು, ದೇವ್ರ ಇದ್ದಾನೆ ಬಿಡಮ್ಮತ್ತ ಬಿಡಿ. ಹ್ಞೂ ಪಾಪ ಇನ್ನೇನಕ್ಕೆ ಬೈಕೊಂತೀಯ ಬಿಡು. ಹಂಗಲ್ಲ, ಹಂಗೆ ಮಾಡಬಾರ್ದು ಯಾರೇ ಆಗಲಿ. ಅಲ್ಲ, ಹಂಗೆ ಒತ್ಕೊಂಡು ಹೋಗ್ಬಾರ್ದು ಹೇಳಿ. ಬಂಗಾರ ತಗೊಂಬದು ಒಳ್ಳೇದಕ್ಕಲ್ಲ, ಕೆಟ್ಟದಕ್ಕೆ ಒತ್ಕೊಂಬದು. ಹ್ಞೂ ಬಂಗಾರ ಹೊತ್ಕೊಂಡವ್ರು ಯಾವತ್ತೂ ಉದ್ಧಾರ ಆಗಲ್ಲ. ಇನ್ನು ಬೆಳ್ಳಿ ಸಿಗ್ಬೇಕಂತೆ ಹೊರ್ತು ಅದು ತಾನಾಗೆ ತಾನು ಸಿಗಬೇಕು, ಒತ್ಕೊಂಡು ಹೋಗ್ಬಾರ್ದು. ಹ್ಞೂ ಒತ್ಕೊಂಡ್ರೆ ಬಂಗಾರ ಕದ್ದರು ಯಾವತ್ತೂ ಉದ್ಧಾರ ಆಗಲ್ಲ, ಸುಮ್ಮನಿರು. ಅದು ಹೇಳೇವ್ರಿ ಮೊದಲ್ನವರು, ಸುಮ್ಮನೆಲ್ಲ ಹೇಳಿರೋದು. ಹ್ಞೂ ಈ ಕ್ಷಣಕ್ಕೆ ಅವ್ರು ಚೆನ್ನಾಗಿರ್ಬೋದು, ಸುಮ್ಮನಿರಮ್ಮ. ನಿನ್ನ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾರೆ ನೋಡ್ಮಂತಿ. ಬೀಳತ್ ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ. ಹ್ಞೂ ಏನತ್ತ ಹಂಗೆ ಬೈಕೆಂತಾರೆ ಹಂಗೆ. ಹ್ಞೂ ನಾವ್ರ ಕಡಿಯ ಮಂಡ್ರಗಪ್ಪ ಕಡಿಯ ಅಂತ ನನಗೆ ಹಂಗೆ ಅವ್ರು ಬೈಕೆ ನೆಟ್ಗೆ ಬೈವಾಗುತ್ತಲ್ಲ. ನಮ್ಮ ರಂಜಮ್ಗೆ ಏನಾತೋ, ನಮ್ಮ ರಂಜಮ್ಗೆ ಏನಾತೋ, ನಮ್ಮ ರಂಜಮ್ಗೆ ಏನಾತೋ ಅನ್ಸುತ್ತೆ ನನಗಂತೂ. ಹ್ಞೂ ನನಗೆ ಬೈ ಬದಂಗಾಗುತ್ತೆ. ನಮ್ಮ ರಂಜುಗೆ ಏನಾತಪ್ಪ ಇಲ್ಲಿ ಬೈಕೆಂತಾರೆ, ನಾಗರ ಕಡಿಯ, ಸೇಳ್ ಕಡಿಯ, ಮಂಡ್ರಗಪ್ಪೆ ಕಡಿಯ, ಹಾಳಾಗಿ ಹೋಗ್ತಾರೆ, ವಾಂತಿ ಬೇದಿ ಕಿತ್ಕೊಂಬತ್ತೆ, ಆ ರೋಗ ಬರುತ್ತೆ, ಈ ರೋಗ ಬರುತ್ತೆ, ಕುಷ್ಠ ರೋಗ ಬರುತ್ತೆ ಅಂತಾರೆ. ನನಗೆ ಹಂಗೇನೆ ಬೈ ಬದಂಗಾಗುತ್ತೆ. ಹ್ಞೂ ಎಂಥದ್ದು ಬರುತ್ತಪ್ಪ ಅಂತ ಬೈ ಬದಂಗಾಗುತ್ತೆ. ಫೋನ್ ಮಾಡ್ತೀನಿ ಹೋಗಿ. ಹ್ಞೂ ನಮ್ಮ ರಂಜುಗೆ ಫೋನ್ ಮಾಡ್ತೀನಿ ಹೋಗಿ. ಹ್ಞೂ ಹಿಂಗೆ ಬೈಕೆಂತಿದ್ರು ಕಣಮ್ಮ ಅಂತೇಳಿ. ಹ್ಞೂ ಏನು ಮಾಡೋಣ ಪಾಪ ಅವಳು ಯಾವ ಗೊತ್ತಿಲ್ಲ ಈಗ ಇವ್ರಿಗೆ ಗೊತ್ತಾಗಲ್ಲ ಹೆಂಗಂದ್ರೂ. ನಾನು ಬೈಕ್ ಕೆಮ್ಮಕ್ಕಿಲ್ಲ ಕಣಜ್ಜಿ, ಬೈಕ್ ಕೆಮ್ಮಕ್ಕಿಲ್ಲ, ಬೈಕೆ ಬೇಡ ಬಿಡು, ಬೈಕೆ ಬೇಡ ಬಿಡು ಅಂತಾಳೆ ಹಂಗೆ ಬಂದು. ಹ್ಞೂ ಏನು ಹಂಗೆ ಬೈಕ್ ಕೆಮ್ಮಕ್ಕಿಲ್ಲ, ಬೈಕೆ ಬೇಡ ಬಿಡು ಅಂತಾಳೆ. ನಂಗೆ ಯಾಕೋ ಏಳು ಏಳು ಮಗಳು ಅವಳು ರಂಜಿ ನಮ್ಮ ಮನೆಯಾಗ ಇರೋಳು, ಏಳ ಮೇಲೆ ಅನುಮಾನ. ನಾನು ಸುಮ್ಕಿರಮ್ಮ, ಅವ್ರ ಮೇಲೆ ಹಾಕಿಗಳಪ್ಪ ನಮ್ಮ ಮನೆಗೆ ಬತ್ತಿದ್ಕೆ ಅಂದರು ಅಂತಾರೆ. ಯಾಕೆ ಸುಮ್ಮನಿರು, ಬೇಜಾರಾಗ್ತಾರೆ ಅಂಬದು ಬೇಡ, ಸುಮ್ಮನೆ ಕಾಣದಲ್ಲೇ ಮಾತಾಡ್ಬಾರ್ದಲ್ಲೇನಜ್ಜಿ? ಏ ಇಲ್ಲ, ನೀನು ಬೇಕಾರೆ ಅಮ್ಮಣಿ ಒಬ್ಸರ್ವ್ ಮಾಡವಳನ್ನ. ಹ್ಞೂ ಫೋನಪ್ಪನ ಮಾತಾಡ್ಬೇಕಾರೆ ನಮ್ಮ ಮನೆಯಿಂದ ಫೋನ್ನ ಬಂದು ಮಾತಾಡ್ತಿದ್ವಿ. ಹ್ಞೂ ಅಮ್ಮ ನಾನು ಎಲ್ಲ ಒಡವೆ ಮಾಡಿಸ್ಕೊಂಡೀನಿ ಅಂತ ಏಳೈನಿ. ಅವಳ್ತಾಗಿ ನ್ಯಾತ್ ಒಡವೆ ಇತ್ತಮ್ಮವ್ರ ಮನೆಯಾಗೆ? ಹಾಂ ನ್ಯಾತೈತೆ ಅವ್ರದ್ದು. ಹ್ಞೂ ಒಡವೆ ಮಾಡಿಸ್ಕೊಂಬಕ್ಕೆ ಎಲ್ಲ ಒಡವೆ ಮಾಡಿಸ್ಕೊಂಡೈನಿ ಅಂತ ಹೇಳಿದೀನಿ ಕಣಮ್ಮ ನಮ್ಮ ಅತ್ತೆ ತಾಗೆ ಅಂತೇಳಿ ಹೇಳ್ತಿರ್ತಾಳೆ ಅವಳು ಫೋನ್ನಾಗೆ. ಏಳುನು ಹೇಳ್ತಿರ್ತಾಳೆ ಮಣಿ ಹುಷಾರಾಗಿಕ್ಯ ಒಡವೆನ, ಹುಷಾರಾಗಿಕ್ಯ ಅಂತಿರ್ತಾರೆ. ಅದು ಯಾರ್ದ ಏನೋ ಗೊತ್ತಿಲ್ಲ, ನನಗೇನೋ ಅನುಮಾನ. ಬೇಕಾದ್ರೆ ಅವ್ರ ಫೋನ್ನ ಮಾತಾಡ್ಬೇಕಾರೆ ನೋಡಿ ಒಬ್ಸರ್ವ್ ಮಾಡಿ ಹಂಗೇನೆ ಒಬ್ಸರ್ವ್ ಮಾಡಿರ್ಬೇಕಾರೆ ಅವ್ರು ಮಾತಾಡ್ಬೇಕಾರೆ. ಹ್ಞೂ ಅವೇ ನೋಡ್ಕೊಂಡಿದ್ದಾರೆ ಯಾರೋ ಮಾಡಿರೋದು. ನೀವು ಎತ್ತಗನ ಹೋಗಿರ್ತೀರ ಹಿಂಗೆ ಬೀಗ ಪಾಗ ಹಾಕ್ಯಂದಂಗೆ ಎಲ್ಲ ಹೋದ್ರೆ ಬೀಗ ಹಾಕ್ಕೊಂಡು ಅಲ್ಲಿ ಇಲ್ಲೆಲ್ಲನೂ ಹೋಗ್ಬೇಕಾರೆ ಬೀಗ ತಕ್ಕೊಂಡು ಹೋಗಿರ್ತೀರ. ಹಿಂಗೆ ಏನೋ ಆಗೈತಿ. ಹ್ಞೂ ನೀವು ಬೇರೆ ಅವತ್ತು ಬೀರಿನ ಬೀಗ ಹಾಕಿಲ್ಲ, ಎಲ್ಲೋ ನೋಡ್ಕೊಂಡಿದ್ದೇ ಮಾಡಿರೋದು. ಹ್ಞೂ ನೋಡ್ಕೊಂಡಿದ್ದೇ ಮಾಡಿರೋದು ಹೇಳು. ಅದು ನಮ್ಮಮ್ಮನೂ ಅವರಮ್ಮ ಒಂದೇ ತಡಿ ಬೀರ್ ತಗೊಂಬಂದಿದ್ರು ಹೇಳು, ಒಂದೇ ಥರ ಐತೆ. ಅದೆಲ್ಲ ಬೀಗ ಏನಾನ ಹೆಚ್ಚು ಕಮ್ಮಿ ಮಾಡಿ ತಗೊಂಡೋಗಿರ್ಬೇಕು ಅನ್ಸುತ್ತೆ ಅವಳು. ಹಾಂ ನನಗೇನೋ ಅದೇ ಅನುಮಾನ. ನಮ್ಮ ಮನೆ ಕಟ್ಟಕ್ಕೆ ಇಕ್ಕಿದ್ವಿ, ತಿರ್ಗಾ ನಮ್ಮ ತಾಟ ಕೊಟ್ವಲ್ಲ ಮೊನ್ನೆ, ಆವಾಗ ಬಿಡಿಸ್ಕೊಂಬಂದ್ವಿ. ಹ್ಞೂ ಬಿಡಿಸ್ಕೊಂಬಂದು ಮನೆಗೆ ಇಕ್ಕೊಂಡಿದ್ವಿ ನಾವು. ಬಡ್ಡಿ ಆಟೋ ಒಂದಾಗಿತ್ತು ಕಟ್ಟಿ ಬಿಡಿಸ್ಕೊಂಬಂದ್ವಿ. ಹ್ಞೂ ಮನೆ ಸಾಲ ನಮ್ಮ ಹುಡುಗ ದುಡಿತಾನಲ್ಲಿ, ಆಗಲೂ ರಾತ್ರಿ ಅಂದಂಗೆ ದುಡಿತಾನೆ. ದುಡ್ಡು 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 ದುಡ್ದು ನಮ್ಮ ಅಯ್ಯಪ್ಪನ ನಾವೆಲ್ಲ ಕಷ್ಟಪಟ್ಟು ದುಡಿಯೋದಕ್ಕೆ ಮಾಡಿಸ್ಕೊಂಡಿದ್ವಿ. ಕಷ್ಟಪಟ್ಟು ದುಡ್ದಿರೋದು ಎಲ್ಲೂ ಹೋಗಲ್ಲ ಅಂತ ಸುಮ್ಮನೆ ನಮ್ಮ ಹುಡುಗನ ಹಂಗೆ ಅಂತಾನೆ ಅಜಯ್. ಹ್ಞೂ ಯಮ್ಮ ಕಷ್ಟಪಟ್ಟಿರೋದು ಎಲ್ಲೂ ಹೋಗಲ್ಲ, ಸುಮ್ಕಿರಮ್ಮ ಸುಮ್ಕಿರಮ್ಮ ಅಂತಾನೆ. ಏನು ಮಾಡೋಣ, ಹ್ಞೂ ಕಷ್ಟಪಟ್ಟಿರೋ ಸಿಕ್ಕೇ ಸಿಗುತ್ತೆ ಎಂಬುದೊಂದು ಭರವಸೆ ಮೇಲೆ ಇದ್ದೀನಿ. ಹ್ಞೂ ಅವಳೇನೆ ಎಲ್ಲ ಹೊತ್ಕೊಂಡಿರೋದು. ಇವೆರಡು ಹುಡುಗರು ಬೋಲ್ ಕಳ್ಳವು. ಹ್ಞೂ, ಈ ಮಂತಕ್ಕನ ಮಕ್ಕಳು ಇವೆರಡೂ ಹಂಗೆ ಬೋಲ್ ಕಳ್ಳ. ಹ್ಞೂ, ಬೋಲ್ ಕಳ್ಳ ನನ್ನ ಮಗ ನಾವೆಲ್ಲ ನಾವು. ಹ್ಞೂ, ಈ ಮಂತಿ ಮಕ್ಕಳು. ಅವಳು ರಂಜಿನೂ ಅವಳೇನಿ, ಅವಳು ಲೇಪಿನೂ ಅವಳೇನಿ. ಹ್ಞೂ, ಲೇಪಿ ರಂಜಿ ಎರಡು ಅವಳೇನಿ. ಹ್ಞೂ, ಅವಳು ಲೇಪಿದ್ದು ಬೇಡ, ಅವಳು ಬೋಲ್ ಕಳ್ಳಿ. ಹ್ಞೂ, ಅವಳು ಲೇಪಿನೂ ಬೋಲ್ ಕಳ್ಳಿ ಬಿಡು. ಅಯ್ಯೋ, ಅವಳ್ದೇನು ಹೇಳ್ತೀಯ. ಹ್ಞೂ, ನಾವು ಎಷ್ಟೊಂದು ನಾವು ಯಾವ ಥರವನೇ ಆಗ್ಲೇಳು. ಈಗ ಮೇಕಪ್ ಸೆಟ್ಗಳು ಒಂದು ಲಿಪ್ಸ್ಟಿಕ್ ತರಲಿ, ಒಂದು ಪೌಡ್ರ್ ತರಲಿ, ತಗೊಂಬಂದು ಇಕ್ಕಿದ್ದೀನಿ ಅಂದರೆ ಕಳ್ತನ ಮಾಡಿ ಫೇರ್ ಆ್ಯಂಡ್ ಲವ್ಲಿ ಸಮೇತ ಹೊತ್ಕೊಂಡು ಹೋಗೋರು ನಮ್ಮ ಮನೆಯಾಗ್ಲವ ಎಲ್ಲ ಹೊತ್ಕೊಂಡು ಹೋಗೋರು ಅವರು. ಹ್ಞೂ, ನಮ್ಮ ಮನೆಗೆ ಹಳೆ ಮನೆಗೆ ಬಂದಾಗ ಯಾತನ ಬಂದಾರಂದ್ರೆ ಅಲ್ಲೆಲ್ಲನೂ ಕೈ ಇಕ್ಕ್ಯಾರಂದ್ರೆ ಅದು ಹೆಂಗೆ ತಗೊಂಡೋಗಾರ ಕಣ, ಅದು ಹೆಂಗೆ ಕಳ್ತನ ಮಾಡ್ಯಾರ. ನಮ್ಮ ಹುಡುಗಿಗೆ ಯಾವ ಥರ ಕ್ಲಿಪ್ಪು ಪಪ್ಪು ತಂದರೆ ಅವನ್ನ ತಗೊಂಡು ಅದೇ ಹೋಗ್ಬಿಡೋರು. ಹ್ಞೂ, ಕ್ಲಿಪ್ಗಳು ಅವ್ನು ಮಾತು ಮಾತಾಡ್ತಾನೆ, ತಿರ್ಗಿ ಅವ್ನು ಹಾಕ್ಯಂತಿರ್ಲಿಲ್ಲ. ಆಮೇಲೆ ಇನ್ನೊಂದು ಎರಡು ದಿನ ಬಿಟ್ಟು ನಾವು ಹೊಸ ತಂಡಿ ಅಂಬಂಗೆ ಹಾಕ್ಯವರು. ಹ್ಞೂ, ಸಂಜೆ ನಮ್ಮ ಹುಡುಗಿ ನಾವು ಚಪ್ಪಲಿ ಎಲ್ಲ ಹೊತ್ಕೊಂಡು ಹೋಗ್ಯವ್ರಿ. ಹ್ಞೂ, ಬಟ್ಟೆಗಳಂತೂ ಬಿಡು, ಒಣಗಾಕಿತ್ತಕ್ಕೆ ನೀವು ಒಳ್ಳೊಳ್ಳೆ ಡ್ರೆಸ್ಗಳು ಹೊತ್ಕೊಂಡು ಹೋಗ್ಯಾರಿ. ಒಳ್ಳೊಳ್ಳೆ ಡ್ರೆಸ್ಗಳಂತೂ ಬಿಡತ್ತ ಮಸ್ತಾ ಹೊತ್ಕೊಂಡು ಹೋಗ್ಯಾಳ ನಮ್ಮ ಹುಡುಗಿ ನಾವು. ಹ್ಞೂ, ನಾವು ಬಿಡು ಅವನ್ನೆಲ್ಲ ಅಕ್ಕಪಕ್ಕ ತೆಗಿದ್ಮೇಲೆ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡ್ಕ್ಯಾವಡ್ ಜಗಳ ಮಾಡ್ಕ್ಯಾವಡ್ದು ಅಂತ ಅನ್ಸರಿಸ್ಕೊಂಡು ಸುಮ್ಮನೆ ಇದೀವಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಗಳದ್ದು ಒಡವೆ ಕಳ್ತನ ಆಗೈತೆ. ನಮ್ಗೆ ಯಾಕೋ ದೇವರೆಲ್ಲ ಹೇಳಿರೋದು ನಿಮ್ಮ ಮನೆ ಬಲ್ಗಡೆಕಿರವ್ರೆ ಇವರೇನೆ ಅಂತ ಹೇಳಿ ಹೇಳೈತೆ. ನಾವೆಲ್ಲೆಲ್ಲ ಕೇಳಿದ್ವಿ, ಇಷ್ಟೊಂದು ಒಡವೆ ಇವತ್ತು ನಮ್ದು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಒಡವೆ ಎಲ್ಲ ಕಳ್ತನ ಆಗೈತೆ. ಅದಕ್ಕೆ ನಮಗೆ ರಂಜಿ ಮೇಲೆ ಅನುಮಾನ. ಹ್ಞೂ, ಅವಳೇ ತಗೊಂಡೋಗಿರೋದು, ಅವಳೇ ಹೊತ್ಕೊಂಡೋಗಿರೋದು ಅಂತ ನಮ್ಗೆ ಅನುಮಾನ. ಅದಕ್ಕೇನೆ ಏನು ಸಾಕ್ಷಿ ಇಲ್ದಲೆ ಹೆಂಗೆ ಅಂತೇಳಿ ಅಲ್ಲಿ ಒಂದು ಮೂರು ನಾಲ್ಕು ತಿಂಗಳಾಯ್ತು ಒಡವೆ ಕಳೆದು. ಅದಕ್ಕೆ ಸುಮ್ಮನೆ ಇದೀವಿ. ಹ್ಞೂ, ಏನು ಮಾಡೋಣ, ಅವಳೇ ಎಂಬುದು ಹೆಂಗೆ ಗೊತ್ತಾಗಲಿ ಗೊತ್ತಾಗುತ್ತೆ ಅಂತ. ಆರಮ್ಮ ಅದೇ ಫೋನ ಮಾತಾಡ್ಬೇಕಾದ್ರೆ ನಾವು ಒಬ್ಸರ್ವ್ ಮಾಡ್ಬೇಕು. ಇವು ಅಜ್ಜಿ ಹೇಳೈತೆ, ಅದೇ ಫೋನ ಮಾತಾಡ್ಬೇಕಾದ್ರೆ ಒಬ್ಸರ್ವ್ ಮಾಡ್ಬೇಕು, ಒಬ್ಸರ್ವ್ ಮಾಡಿ ಕಂಡುಹಿಡಿಬೇಕು. ಹ್ಞೂ, ಒಬ್ಸರ್ವ್ ಮಾಡಬೇಕು, ನೋಡ್ಬೇಕು. ಅದೆಲ್ಲ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.